ನಿಮಗೆ ಪದೇ ಪದೇ ಕೋಲ್ಡ್ ಆಗ್ತಿದ್ಯಾ ಅಥವಾ ಗಂಟ್ಲಲ್ಲಿ ಕಿರಿಕಿರಿ ಆಗ್ತಿದ್ಯಾ? ಇದಕ್ಕೆ ವಿಟಮಿನ್ ಡಿ ಕೊರತೆ ಆಗಿರಬಹುದು. ಶೇಕಡ ಎಂಬತ್ತರಷ್ಟು ಭಾರತೀಯರಲ್ಲಿ ವಿಟಮಿನ್ ಡಿ ಕೊರತೆ ಇದೆ, ಆದ್ರೆ ಅವ್ರಿಗೆ ಗೊತ್ತೇ ಇರಲ್ಲ. ಹಾಗಾದ್ರೆ ನೀವು ಗಮನಿಸಬೇಕಾಗಿರೋ ಮುಖ್ಯ ವಿಷಯಗಳ ಬಗ್ಗೆ ನಾವಿವತ್ತು ಹೇಳ್ತೀವಿ. ವಿಟಮಿನ್ ಡಿ ಸಾಮಾನ್ಯ ಲಕ್ಷಣಗಳ ಬಗ್ಗೆ ತಿಳಿಯೋಣ. ಮೈಕೈ ನೋವು, ಮಸಲ್ ವೀಕ್ ಆಗೋದು, ಪದೇ ಪದೇ ಇನ್ಫೆಕ್ಷನ್ ಆಗೋದು, ಮೂಡ್ ಸರಿ ಇಲ್ಲ ಅನ್ಸೋದು, ಗಾಯಗಳು ನಿಧಾನವಾಗಿ ವಾಸಿಯಾಗೋದು ಮತ್ತು ಮೂಳೆ ನೋವು. ಪೋಷಕರು ಮಕ್ಕಳಲ್ಲಿ ನಾಕ್ನೀಸ್ ಅಥವಾ ಬೋ ಲೆಗ್ಸ್ ರೀತಿಯ ಲೆಗ್ ಡಿಫಾರ್ಮಿಟೀಸ್ ಬಗ್ಗೆ ಗಮನ ಕೊಡಬೇಕು. ಇದನ್ನ ನೀವು ಹೇಗ್ ಸರಿ ಮಾಡ್ಕೋಬಹುದು ಗೊತ್ತಾ? ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಮೂರು ಗಂಟೆ ನಡುವೆ ಹತ್ತು ನಿಮಿಷದ ಸೂರ್ಯನ ಬೆಳಕಿಗೆ ಮೈ ಒಡ್ಡಿದ್ರೆ ಈ ಸಮಸ್ಯೆ ಫಿಕ್ಸ್ ಆಗುತ್ತೆ. ಆದ್ರೆ ಈಗಿರುವ ಏರ್ ಪೊಲ್ಯೂಷನ್ ಮತ್ತು ನಾವು ಧರಿಸೋ ಬಟ್ಟೆಯಿಂದ ಹೆಚ್ಚಿನ ಭಾರತೀಯರಿಗೆ ಬಿಸಿಲು ಸಂಪೂರ್ಣವಾಗಿ ಸಿಗೋದಿಲ್ಲ. ಹೀಗಾಗಿ ನಿಮ್ಮ ಆಹಾರದಲ್ಲಿ ಮೀನು, ಮೊಟ್ಟೆ, ಅಣಬೆ ಅಥವಾ ಫೋರ್ಟಿಫೈಡ್ ಮಿಲ್ಕ್ ಸೇರಿಸಿಕೊಳ್ಳಿ. ನಿಮಗೆ ಅತಿಯಾದ ಕೊರತೆ ಇದ್ರೆ ವಿಟಮಿನ್ ಡಿ ಸಪ್ಲಿಮೆಂಟ್ಸ್ ಬೇಕಾಗಬಹುದು. ಕ್ಯಾಲ್ಸಿಯಂ ಕ್ಯಾಲ್ಸಿಯಂ ಕಡಿಮೆ ಆದ್ರೆ ಸುಸ್ತು, ಮಸಲ್ ಕ್ರ್ಯಾಂಪ್ಸ್, ಸುಲಭವಾಗಿ ಉಗುರು ಮುರಿಯೋದು, ಬ್ರೈನ್ ಫಾಗ್ ಮತ್ತು ಮೂಳೆ ಮುರಿತದ ಅಪಾಯ ಹೆಚ್ಚಾಗಬಹುದು. ಕೊರತೆ ಜಾಸ್ತಿ ಆದ್ರೆ ಕೈ ಮತ್ತು ಕಾಲುಗಳು ಮರಗಟ್ಟುವಿಕೆ, ಜುಮ್ ಎನಿಸುವುದು, ಹೃದಯ ಬಡಿತದಲ್ಲಿ ಬದಲಾವಣೆ ಕೂಡ ಆಗಬಹುದು. ಇದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಡೈರಿ ಉತ್ಪನ್ನಗಳು, ರಾಗಿ, ಬಾದಾಮಿ, ಎಳ್ಳು, ಸೊಪ್ಪು ತರಕಾರಿಗಳು ಮತ್ತು ಮೀನನ್ನು ತಿನ್ನಿ. ಸ್ಮೋಕಿಂಗ್, ಕೆಫೈನ್ ಮತ್ತು ಪ್ರಾಸೆಸ್ಡ್ ಫುಡ್ ಸೇವೆಯನ್ನು ಕಡಿಮೆ ಮಾಡಿ. ನಿಮ್ಮ ಡಾಕ್ಟರ್ ಸಪ್ಲಿಮೆಂಟ್ಗಳನ್ನ ಸಹ ಸೂಚಿಸಬಹುದು. ಮ್ಯಾಗ್ನೀಸಿಯಂ ಮ್ಯಾಗ್ನೀಸಿಯಂ ಅನ್ನೋದು ಒಂದು ಕ್ವೈಟ್ ಮಲ್ಟಿಟಾಸ್ಕರ್. ಇದು ನಿಮ್ಮ ಮೂಳೆಗಳಿಗೆ ಹೆಲ್ಪ್ ಮಾಡುತ್ತೆ ಮತ್ತು ನಿದ್ರೆ, ಎನರ್ಜಿ ಲೆವೆಲ್ಗಳನ್ನು ಇಂಪ್ರೂವ್ ಮಾಡುತ್ತೆ. ಮ್ಯಾಗ್ನೀಸಿಯಂ ಕೊರತೆಯಿಂದ ತಲೆನೋವು, ಮೈಗ್ರೇನ್, ಮಸಲ್ ಕ್ರ್ಯಾಂಪ್, ಆತಂಕ ಅಂದ್ರೆ ಆಂಗ್ಸೈಟಿ, ನಿದ್ರಾಹೀನತೆ ಅಂದ್ರೆ ಇನ್ಸಾಮ್ನಿಯಾ ಮತ್ತು ಸದಾ ಸುಸ್ತು ಕಾಡಬಹುದು. ಇದನ್ನ ಸರಿಪಡಿಸಲು ನಟ್ಸ್, ಸೀಡ್ಸ್, ಹೋಲ್ ಗ್ರೇನ್ಸ್, ಬೇಳೆಕಾಳುಗಳು, ಟೋಫು, ಸೊಪ್ಪು, ತರಕಾರಿಗಳು, ಕೊತ್ತಂಬರಿ, ಜೀರಿಗೆ ಮತ್ತು ತುಳಸಿಯಂತಹ ಮ್ಯಾಗ್ನೀಸಿಯಂ ಇರುವ ಗಿಡಮೂಲಿಕೆಗಳು ಮತ್ತು ವಿಟಮಿನ್ ಡಿ ಇರುವ ಆಹಾರ ನಿಮ್ಮ ಡಯಟ್ನಲ್ಲಿ ಸೇರಿಸಿ. ಆಹಾರವನ್ನು ನೆನೆಸುವುದು ಅಥವಾ ಮೊಳಕೆ ಬರಿಸುವುದರಿಂದ ಮ್ಯಾಗ್ನೀಸಿಯಂ ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ. ಸ್ಟ್ರೆಸ್ ಕಡಿಮೆ ಮಾಡುವುದರಿಂದ ಸಹ ನಿಮ್ಮ ಮ್ಯಾಗ್ನೀಸಿಯಂ ಮಟ್ಟವನ್ನು ಕಾಪಾಡಲು ಸಹಾಯ ಮಾಡುತ್ತೆ. ಈ ಮೂರು ಪೋಷಕಾಂಶಗಳು ಒಟ್ಟಿಗೆ ಕೆಲಸ ಮಾಡುತ್ತೆ. ವಿಟಮಿನ್ ಡಿ ಕಡಿಮೆ ಆದ್ರೆ ಕ್ಯಾಲ್ಸಿಯಂ ಹೀರಿಕೊಳ್ಳೋದು ಕಡಿಮೆ ಆಗುತ್ತೆ. ಮ್ಯಾಗ್ನೀಸಿಯಂ ಕಡಿಮೆ ಆದ್ರೆ ನಿದ್ರೆ, ಎನರ್ಜಿ ಮತ್ತು ಮೂಳೆಗಳ ಮೇಲೆ ಪರಿಣಾಮ ಬೀರುತ್ತೆ. ನಿಮ್ಮ ಲಕ್ಷಣಗಳು ಕಂಟಿನ್ಯೂ ಆದ್ರೆ ವೈದ್ಯರನ್ನು ಸಂಪರ್ಕಿಸಿ. Vitamin B twelve vitamin B twelve ನಿಮ್ಮ ನರಗಳನ್ನ ಆರೋಗ್ಯವಾಗಿ ಇಡುತ್ತೆ ಮತ್ತು ದೇಹದಲ್ಲಿ ಕೆಂಪು ರಕ್ತ ಕಣಗಳು ಅಂದ್ರೆ ರೆಡ್ ಬ್ಲಡ್ ಸೆಲ್ಸ್ ನ ಉತ್ಪಾದಿಸಲು ಸಹಾಯ ಮಾಡುತ್ತೆ. ಆದ್ರೆ ಭಾರತದಲ್ಲಿ ಸಸ್ಯಾಹಾರಿ ಆಹಾರ ತಿನ್ನುವವರಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಸಾಮಾನ್ಯವಾಗಿ ಇರುತ್ತೆ. ಈ ಲಕ್ಷಣಗಳು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏನಂದ್ರೆ ನಿಮ್ಮ ಕೈ ಅಥವಾ ಕಾಲುಗಳು ಮರಗಟ್ಟೋದು ಅಥವಾ ಜುಮ್ ಅನಿಸೋದು, ಸದಾ ಸುಸ್ತು, ಮರೆವು, ವೀಕ್ನೆಸ್ ಅಥವಾ ಲೋ ಮೂಡ್ ಇದ್ರೆ ನಿಮಗೆ ಬಿ ಟ್ವೆಲ್ವ್ ಕೊರತೆ ಇರಬಹುದು. ಜಾಸ್ತಿ ಕೊರತೆ ಆದ್ರೆ ರಕ್ತಹೀನತೆ ಅಂದ್ರೆ Anemia ಆಗಿರಬಹುದು ಮತ್ತು ಮುಖ್ಯವಾಗಿ ಮಾಂಸ, ಮೊಟ್ಟೆ, ಹಾಲು ಮತ್ತು ಡೈರಿ ಪ್ರಾಡಕ್ಟ್ಸ್ನಿಂದ ಬರುತ್ತೆ. ಸಸ್ಯಾಹಾರಿಗಳು ಡೈರಿ, ಫೋರ್ಟಿಫೈಡ್ ಧಾನ್ಯಗಳು, ನ್ಯೂಟ್ರಿಷನಲ್ ಯೀಸ್ಟ್ ಮತ್ತು ಸಪ್ಲಿಮೆಂಟ್ಸ್ನಿಂದ ಬಿ ಟ್ವೆಲ್ವ್ ಪಡೆಯಬಹುದು. ಕೆಲವರಲ್ಲಿ ಆಸಿಡಿಟಿ ಮಾತ್ರೆಗಳು, ಗ್ಯಾಸ್ಟ್ರೈಟಿಸ್, ಇನ್ಫೆಕ್ಷನ್ ಅಥವಾ ಇಂಟ್ರೆನ್ಸಿಕ್ ಫ್ಯಾಕ್ಟರ್ ಕೊರತೆಯಿಂದ ಹೊಟ್ಟೆ ಬಿ ಟ್ವೆಲ್ ಅನ್ನು ಚೆನ್ನಾಗಿ ಹೀರಿಕೊಳ್ಳದಿದ್ದಾಗ ಕೊರತೆ ಕಂಟಿನ್ಯೂ ಆಗುತ್ತೆ. ಡಾಕ್ಟರ್ಗಳು ಬ್ಲಡ್ ಟೆಸ್ಟ್ ಮೂಲಕ ಬಿ ಟ್ವೆಲ್ ಲೆವೆಲ್ ಟೆಸ್ಟ್ ಮಾಡ್ತಾರೆ ಮತ್ತೆ ಅಗತ್ಯವಿದ್ರೆ ಮಾತ್ರೆಗಳು ಅಥವಾ ಇಂಜೆಕ್ಷನ್ಗಳನ್ನು ಸೂಚಿಸಬಹುದು. ಐರನ್ ಐರನ್ ಹಿಮೋಗ್ಲೋಬಿನ್ ಅನ್ನು ತಯಾರಿಸುತ್ತೆ. ಇದು ನಿಮ್ಮ ರಕ್ತದಲ್ಲಿನ ಆಕ್ಸಿಜನ್ ಕೊಂಡೊಯ್ಯುವ ಪ್ರೋಟೀನ್ ಆಗಿದೆ. ಐರನ್ ಮಟ್ಟ ಕಡಿಮೆ ಆದರೆ ತುಂಬಾ ಸಿಂಪಲ್ ಅನ್ನಿಸ್ಬೋದು, ಆದರೆ ತುಂಬಾ ಪರಿಣಾಮಗಳು ಬೀರಬಹುದು. ಅತಿಯಾದ ಸುಸ್ತು, ತಲೆ ಸುತ್ತು, ಬಿಳಿಚಿದ ಚರ್ಮ ಅಂದ್ರೆ ಪೇಲ್ ಸ್ಕಿನ್, ಕೈ ಮತ್ತು ಕಾಲ್ಗಳು ತಣ್ಣಗಾಗೋದು, ತಲೆನೋವು ಮತ್ತು ಉಸಿರಾಟದಲ್ಲಿ ತೊಂದರೆ. ಇದು ಯಾಕಾಗತ್ತೆ ಅಂತ ತಿಳಿಯೋಣ. ಪೀರಿಯಡ್ಸ್ನಲ್ಲಿ ಹೆಚ್ಚು ರಕ್ತಸ್ರಾವವಾದಾಗ, ಗರ್ಭಿಣಿಯ ಸಮಯದಲ್ಲಿ ಸರಿಯಾದ ಆಹಾರ ಸೇವನೆ ಇಲ್ಲದಿದ್ದಾಗ, ರಕ್ತ ನಷ್ಟ ಅಥವಾ ಕರುಳಿನ ಸಮಸ್ಯೆಗಳು ಇದ್ದಾಗ ಕೂಡ ಐರನ್ ಡಿಫಿಷಿಯನ್ಸಿ ಆಗುತ್ತೆ. ಇದನ್ನ ಸರಿ ಮಾಡ್ಕೋಬೇಕು ಅಂದ್ರೆ ಹಸಿರು ತರಕಾರಿಗಳು, ಸೊಪ್ಪು, ಹೋಲ್ ಗ್ರೇನ್ಸ್, ಕಾಳುಗಳು, ನಟ್ಸ್, ಮಾಂಸ, ಮೊಟ್ಟೆ ಮತ್ತು ಐರನ್ ಇರುವ ಧಾನ್ಯಗಳನ್ನು ತಿನ್ನಿ. ನಿಂಬೆ ಅಥವಾ ಆಮ್ಲದಂತಹ ವಿಟಮಿನ್ ಸಿ ಇರುವ ಆಹಾರಗಳು ನಿಮ್ಮ ದೇಹ ಐರನ್ ಅನ್ನು ಚೆನ್ನಾಗಿ ಹೀರಿಕೊಳ್ಳಲು ಸಹಾಯ ಮಾಡುತ್ತೆ. ಐರನ್ ಲೆವೆಲ್ ತುಂಬಾ ಕಡಿಮೆ ಇದ್ರೆ ಡಾಕ್ಟರ್ ಐರನ್ ಮಾತ್ರೆ ಅಥವಾ ಐರನ್ ಇನ್ಫ್ಯೂಷನ್ಸ್ ನೀಡ್ತಾರೆ. ವಿಟಮಿನ್ ಬಿ ಟ್ವೆಲ್ ಮತ್ತು ಐರನ್ ಇವೆರಡು ಎನರ್ಜಿ, ಆರೋಗ್ಯಕರ ರಕ್ತ ಮತ್ತು ಉತ್ತಮ ಮೆದುಳಿನ ಕಾರ್ಯಕ್ಕೆ ಬಹಳ ಮುಖ್ಯ. ನಿಮಗೆ ತುಂಬಾ ದಿನಗಳಿಂದ ಸುಸ್ತು, ಮರಗಟ್ಟುವಿಕೆ, ವೀಕ್ನೆಸ್ ಅಥವಾ ಉಸಿರಾಟದ ತೊಂದರೆ ಇದ್ರೆ ಒಂದು ಸಿಂಪಲ್ ಬ್ಲಡ್ ಟೆಸ್ಟ್ ಮಾಡಿಕೊಳ್ಳಿ. ಆಹಾರದಲ್ಲಿ ಸಣ್ಣ ಬದಲಾವಣೆ ಅಥವಾ ಸರಿಯಾದ ಸಪ್ಲಿಮೆಂಟ್ ನಿಮ್ಮ ವಿಟಮಿನ್ ಲೆವೆಲ್ಗಳನ್ನು ಸಾಮಾನ್ಯ ಸ್ಥಿತಿಗೆ ತರಬಹುದು ಮತ್ತೆ ಎನರ್ಜಿಯನ್ನು ಹೆಚ್ಚಿಸಬಹುದು.